ನಟ Darshan ಅಭಿನಯದ Devil ಸಿನಿಮಾಗಾಗಿ ಅಭಿಮಾನಿಗಳು ಕಾಯ್ತಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ Devil ರಿಲೀಸ್ಗೆ ರೆಡಿಯಾಗಬೇಕಿತ್ತು. ಆದ್ರೀಗ ನಿಂತು ಹೋದ ಚಿತ್ರೀಕರಣ ಇನ್ನೂ ಆರಂಭವಾಗಿಲ್ಲ. ಡಿ ಬಾಸ್ ಯಾವಾಗ ಶೂಟಿಂಗ್ಗೆ ಮರಳಲಿದ್ದಾರೆ ಎಂದು ಫ್ಯಾನ್ಸ್ ಕಾಯ್ತಿರುವಾಗಲೇ ನಟ Darshan raja veera madakari nayakನ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ನಟ Darshan ನಿನ್ನೆ ಅಂದ್ರೆ ಫೆಬ್ರವರಿ ಹದಿನಾರಕ್ಕೆ ನಲವತ್ತೆಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಕೆಲ ಕಾರಣಗಳಿಂದ ಈ ಬಾರಿ ಅದ್ದೂರಿ ಸೆಲೆಬ್ರೇಷನ್ಗೆ ಬ್ರೇಕ್ ಹಾಕಿದ್ರು. ಆದರೆ ಬರ್ತ್ಡೇ ದಿನ Devil ಟೀಸರ್ ಬಿಡುಗಡೆ ಮಾಡಿ ಅಭಿಮಾನಿಗಳಿಗೆ ಗಿಫ್ಟ್ ನೀಡಿದ್ರು. ಅಷ್ಟೇ ಅಲ್ಲ, ಕೆವಿಎನ್ ಬ್ಯಾನರ್ನಲ್ಲೇ ಪ್ರೇಮ್ ನಿರ್ದೇಶನದ Darshan ಸಿನಿಮಾ ಬರೋದು ಪಕ್ಕಾ ಕೂಡ ಆಗಿದೆ. ಹೀಗಿರುವಾಗಲೇ ನಿಂತು ಹೋಗಿದ್ದ Darshan ನಟನೆಯ raja veera madakari nayaka ಮತ್ತೆ ಶುರುವಾಯ್ತಾ ಎನ್ನುವ ಪ್ರಶ್ನೆ ಮೂಡಿದೆ. ಎಸ್, Darshan ಕೇವಲ ಕ್ಲಾಸ್ ಮಾಸ್ ಪಾತ್ರಗಳಲ್ಲಿ ಮಾತ್ರ ನಟಿಸಿದವರಲ್ಲ, ಐತಿಹಾಸಿಕ ಪೌರಾಣಿಕ ಪಾತ್ರಗಳಲ್ಲೂ ನಟಿಸಿ ಗೆದ್ದವರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರ ಚಿತ್ರದಲ್ಲಿ Darshan ಅಬ್ಬರಿಸಿದ್ರು. ಈ ಎರಡೂ ಚಿತ್ರಗಳು ಸಕ್ಸಸ್ ಕಂಡಿದ್ವು. ಬಳಿಕ raja veera madakari nayaka ಚಿತ್ರದಲ್ಲಿ ನಟಿಸಿದ್ರು. ಆದರೆ ಒಂದು ವಾರ ಚಿತ್ರೀಕರಣದ ಬಳಿಕ ಸಿನಿಮಾ ನಿಂತೋಗಿತ್ತು. ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದಲ್ಲಿ ರಾಕ್ಲೈನ್ ವೆಂಕಟೇಶ್ ಎಂಟರ್ಟೈನ್ಮೆಂಟ್ಸ್ ಬ್ಯಾನರ್ನಲ್ಲಿ raja veera madakari nayaka ಚಿತ್ರ ನಿರ್ಮಾಣ ಮಾಡಬೇಕಿತ್ತು. ಒಂದು ವಾರ ಕೇರಳದ ಅತಿರಾಪಲ್ಲಿ ಫಾಲ್ಸ್ ಬಳಿ ಶೂಟಿಂಗ್ ಕೂಡ ನಡೆದಿತ್ತು. ಜಟಾಧಾರಿಯಾಗಿ ಕುರುಚಲು ಗಡ್ಡ ಬಿಟ್ಟು ಹಣೆಗೆ ವಿಭೂತಿ ಬಳ್ಕೊಂಡು ಕಚ್ಚೆ ಅಂಗಿ ಧರಿಸಿ Darshan ಫಾಲ್ಸ್ ಮುಂದೆ ಕಾಣಿಸಿಕೊಂಡಿರುವ ಫೋಟೋಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿವೆ. ಇದು raja veera madakari nayaka ಸಿನಿಮಾ ಚಿತ್ರೀಕರಣದ ವೇಳೆ ಕ್ಲಿಕ್ಕಿಸಿರುವ ಫೋಟೋಗಳು ಎಂದು ಹೇಳಲಾಗ್ತಿದೆ. ಶೂಟಿಂಗ್ ಶುರುವಾಗಿದ್ರೂ ದಿನ ಕಳೆದಂತೆ ಅದ್ಯಾಕೋ Darshanಗೆ ಪಾತ್ರದ ಮೇಲೆ ಹಿಡಿತ ಸಾಧಿಸಲು ಆಗ್ಲೇ ಇಲ್ವಂತೆ. ಅದ್ಯಾಕೋ ಪಾತ್ರ ಬೇರೆ ಕಡೆಗೆ ಹೋಗುವಂತೆ ಇದೆ ಅಂತಲೂ ಅನಿಸಿತ್ತಂತೆ. ಹೀಗಾಗಿ Darshan ನೇರವಾಗಿಯೇ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ಗೆ ಈ ಒಂದು ಪಾತ್ರದ ಮೇಲೆ ಹಿಡಿತ ಸಾಧಿಸೋಕೆ ಆಗ್ತಿಲ್ಲ, ಈ ಚಿತ್ರವನ್ನ ಮತ್ತೆ ಮಾಡೋಣ, ಸದ್ಯಕ್ಕೆ ಬೇಡ ಅಂತ ಹೇಳಿದ್ರು. ಹಾಗಾಗಿಯೇ ಈ ಸಿನಿಮಾ ಶೂಟಿಂಗ್ ನಿಂತೋಗಿತ್ತು. ನಿಂತು ಹೋಗಿದ್ದ ಈ ಚಿತ್ರ ಮತ್ತೆ ಶುರುವಾಯ್ತಾ ಎನ್ನುವ ಪ್ರಶ್ನೆ ಎದ್ದಿದೆ.